Welcome to Mananda Panchal YouTube channel. Good morning friend, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ನೋಡಿ. ಬೆಳಗ್ಗೆನೆ ನೋಡಿ ನಾನು ರೊಟ್ಟಿ ಮಾಡಿದ್ದೀನಿ ನೋಡಿರಿ. ಬೆಳಗ್ಗೆನೆ ರೊಟ್ಟಿ, ಪಡ್ಡು, ಚಟ್ನಿ, ನಿನ್ನೆ ಸಾಂಬಾರು ಇದೆ, ಹಾಗೆ ಪಲ್ಯ ಮಾಡಿದ್ದೀನಿ ನೋಡಿ ಟಿಫನ್ಗೆ. ಆಮೇಲೆ ಚಿತ್ರಾನ್ನ ಮಾಡಿದ್ದೀನಿ ಚಿತ್ರಾನ್ನ ಮಾಡಿದ್ದೀನಿ ಮತ್ತು ವೈಟ್ ರೈಸ್ ಮಾಡಿದ್ದೀನಿ ವೈಟ್ ರೈಸ್ ಮಾಡಿದ್ದೀನಿ ಟಿಫನ್ಗೆ ಕಟ್ಕೊಂಡು ಹೋಗೋಕ್ಕೆ. ಬೆಳಗ್ಗೆನೇ ಇಷ್ಟೆಲ್ಲ ಮಾಡಿದ್ದೀನಿ ನೋಡಿ ಫ್ರೆಂಡ್. ಇವಾಗ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು, ಇನ್ನು ಹಂಚು ಕೂಡ ಅಲ್ಲೇ ಇಟ್ಟಿದ್ದೀನಿ ನೋಡಿ. ಬೆಳಗ್ಗೆ ಇಷ್ಟೆಲ್ಲ ಮಾಡ್ತೀನಿ. ಇವರಿದ್ರೆ ಅಡುಗೆ ಮಾಡೋಕ್ಕೆ ಮನಸ್ಸು ಬರುತ್ತೆ, ಇವರಿಲ್ಲ ಅಂದರೆ ಮಾಡೋಕ್ಕೆ ಮನಸ್ಸು ಬರಲ್ಲ. ಸೊ ಇಷ್ಟೆಲ್ಲ ಮಾಡಿದ್ದೀನಿ ನೋಡಿ. ಮತ್ತು ಸಾಯಂಕಾಲ ಸಿಗ್ತೀನಿ ಫ್ರೆಂಡ್. ನಾನು ಮೊನ್ನೆ ಕಮಿಷನ್ ವೀಡಿಯೋ ಹಾಕ್ತೀನಿ ಅಂತ ಹೇಳಿದ್ನಲ್ರಿ, ಆ ಕಮಿಷನ್ ವೀಡಿಯೋ ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಡಿಲೀಟ್ ಆಗಿದೆ. ಸೊ ಮತ್ತೆ ಇವತ್ತು ಕಮಿಷನ್ ದುಡ್ಡು ಬಂದಿದೆ. ನಿಮ್ಮ ಅವತ್ತು ವೀಡಿಯೋ ಡಿಲೀಟ್ ಆಗಿದೆ, ಇವತ್ತು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅವತ್ತೇ ಹಾಕೋಣ ಅಂತ ರೆಡಿಯಾಗಿದೆ, ಅದು ಏನೋ ಮಾಡೋಕ್ಕೋಗಿ ಡಿಲೀಟ್ ಆಗಿದೆ, ಗೊತ್ತಾಗಿಲ್ಲ. ಮಳೆ ಬರ್ತಾಯಿದೆ ತುಂಬಾ. ಮನೆಗೆ ಹೋಗೋಣ ಅಂದರೆ ನಿನ್ನ ಮನೆಗೆ ಹೋಗೋ ಸಮಯ ನಮ್ಮದು ನಾಲ್ಕು ಗಂಟೆ ಹಾಕಕ್ಕೆ ಬಂತು. ತುಂಬ ಅಂದರೆ ತುಂಬ ಮಳೆ ಇದೆ ನೋಡಿ. ಕಮಿಷನ್ ದುಡ್ಡಿದು ಇದರಿಂದನೇ ತರಕಾರಿ, ಹಾಲು, ಮೇಲೆ ತಿನ್ನೋಕ್ಕೆ ಅದು ಇದು ಅಂದರೆ ನಾನು ಇದರಿಂದ ಖರ್ಚು ಮಾಡ್ತೀನಿ, ಮತ್ತು ಪೇಮೆಂಟಲ್ಲಿ ಖರ್ಚು ಮಾಡಲ್ಲ. ಸೊ ಟಿ ವಿ ಆದರೂ ಅಷ್ಟೇ, ನಾನು ಅಂದರೆ ತೊಗೊಂಡಿದ್ದೀರಿ, ಅದು ಪರ್ಸ್ನಲಿ ದುಡ್ಡು ಬರ್ತಿತ್ತು ನನಗೆ. ಆ ದುಡ್ಡನ್ನ ಎತ್ತಿಟ್ಟು ಒಂದು ಮೆಮೊರಿ ಅಂತ ಇರುತ್ತೆ ಅಂತ ಅದರಿಂದ ಒಂದು ಟಿ ವಿ ಮತ್ತು ಒಂದು ಇನ್ನೊಂದು ತೊಗೊಂಡಿದ್ದೀನಿ, ಅದು ಕೂಡ ತೋರಿಸ್ತೀನಿ ನಿಮಗೆ. ಸೊ ಬನ್ನಿ ಮನೆಗೆ ಹೋಗೋಣ, ಮಳೆ ನೋಡೋಣ ನಿಂತಿದ್ದೇನೆ ಅಂತ. ಇನ್ನೂ ಮಳೆ ಬರ್ತಾ ಇದೆ ನೋಡಿ, ಮಳೆ ಇನ್ನೂ ತುಂಬ ಬರ್ತಾ ಇದೆ. ಮಳೆ ಯಾವಾಗ ಮಳೆ ನಿಲ್ಲುತ್ತೆ ಅನ್ನಿಸ್ತದೆ, ಮಳೆ ಬರ್ತಾ ಇದೆ. ಇನ್ನು ಮಳೆ ನಿಂತ ಮೇಲೆ ಮನೆಗೆ ಹೋಗಬೇಕು ನೋಡಿ. ಎಷ್ಟು ಕಮಿಷನಲ್ಲೇ ಮನೆ ಸಂಸಾರ ನಡೆಸ್ತೀನಿ. ಬೇರೆಯವ್ರಿಗೆ ಏನು ಅನಿಸುತ್ತೆ, ಅಯ್ಯೋ ಊರಿಂದ ಏನಾದ್ರು ತೊಗೊಂಬಂದಿದ್ದಾರೇನೋ ಅದಕ್ಕೆ ಖರ್ಚು ಮಾಡ್ತಾಯಿದ್ದಾರೆ ಅನಿಸುತ್ತೆ. ಬಟ್ ನಾ ಯಾವುದನ್ನು ಮನೆ ದುಡ್ಡನ್ನ ಬಳಸಲ್ಲ. ಅದು ಅವ್ರ ಜೊತೆಗೆ ನಾನು ದುಡ್ದಿರೋ ದುಡ್ಡಿಂದಲೇ ನಾನು ಸಂಸಾರ ಮತ್ತು ಏನಾದರೂ ಬೇಕಾಗಿದ್ದರೆ ನನಗೆ ಐಟಮ್ ತೊಗೊತೀನಿ. ಆಮೇಲೆ ಇನ್ನೊಂದು, ಯಜಮಾನ್ರಿಗೆ ಕೊಡಲ್ವೇನಂತ ಕೇಳ್ಬೋದು ನೀವು. ಕೊಡ್ತಾರೆ, ಅವರು ಕೊಡ್ತಾರೆ, ನಾನು ತಗೋ ನಾನು ದುಡಿದು ಇಬ್ಬರು ಒಗ್ಗಟ್ಟಾಗಿ ಮಾಡ್ತೀರಿ ಏನೇ ಮಾಡಿದ್ರು. ಸೊ ಪರ್ಸ್ನಲಿ ನಮ್ಮದು ಕೆಲವೊಂದು ಕಟ್ಟೋದಿತ್ತು, ಅಂದರೆ ಸಾಲ ಮಾಡಿಕೊಂಡಿದ್ದೀರಿ ನಾವು ಕೂಡ ಸ್ವಲ್ಪ ಸಣ್ಣ ಪುಟ್ಟ, ಅದನ್ನು ಕೂಡ ಕಟ್ತಾಯಿದ್ದೀರಿ. ಕಟ್ಟೆ ಆಗೋಯ್ತು, ಎಲ್ಲನೂ ಮುಟ್ಟಿದೆ, ಇನ್ನೇನು ಟೆನ್ಷನ್ ಇಲ್ಲ ನಮಗೆ. ಅದನ್ನು ನಾವು ಇಷ್ಟೊತ್ತಿಗೆ ಮುಟ್ಟಿಸ್ತಿದ್ರಿ, ಸ್ವಲ್ಪ ಮಧ್ಯದಲ್ಲಿ ನಾವು ಊರಿಗೆ ಹೋಗಿ ಆಮೇಲೆ ನನಗೆ ಸ್ವಲ್ಪ ದಿನ ರೆಸ್ಟ್ ಮಾಡಿದೆ. ಸೊ ಅದೆಲ್ಲ ಹೊಡ್ತಾ ಬಿತ್ತು, ಹಾಗಾಗಿ ಒಂದು ಪ್ರಾಬ್ಲಮ್ ಆಯಿತು. ಎಲ್ಲನೂ ಕಟ್ಟಿದ್ರಿ, ಇವಾಗಿನ ಪ್ರಾಬ್ಲಮ್ ಏನಿಲ್ಲ, ಆರಾಮ್ಸೆ ಇದ್ದೀರಿ. ಸೊ ಮತ್ತು ಹೋದರೆ ಬರೋ ತಿಂಗಳು ಊರಿಗೆ ಹೋಗೋಣ ಅಂದ್ಕೊಂಡಿದ್ದೀರಿ. ಅಂದರೆ ಅಲ್ಲೇ ಇರೋಕ್ಕಲ್ಲ, ಶ್ರಾವಣ ಮಾಸ ಇದೆಯಲ್ಲ, ಮನೆ ದೇವ್ರಿಗೆ ಹೋಗೋಣ ಅಂದ್ಕೊಂಡಿದ್ದೀರಿ. ನೋಡಬೇಕು ಏನಾಗುತ್ತೆ ಅಂತ, ಏನೋ ಗೊತ್ತಿಲ್ಲ. ನಿಮ್ಮ ಹತ್ರ ಹೇಳ್ಕೊಂಡ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಹೇಳೋದಷ್ಟೇ. ಇವಾಗ ದುಡಿಯೋದು, ಹಾಸ್ಪಿಟಲ್ ತೋರಿಸೋದು ಅಷ್ಟೇ ಆಗ್ತಾ ಇರೋದು. ಸೇವಿಂಗ್ ಅಂತ ಏನೂ ಮಾಡ್ತಾಯಿಲ್ಲ. ಹಾಸ್ಪಿಟಲ್ ತೋರಿಸ್ತಾ ಇದ್ದೀರಲ್ಲ, ಸೊ ಅದಕ್ಕೋಸ್ಕರ ದುಡ್ಡು ಹೋಗ್ತಾಯಿದೆ. ಹೋದ್ರೆ ಹೋದ್ರೆ ಪರವಾಗಿಲ್ಲ, ಆದರೆ ಒಳ್ಳೇದಾದರೆ ಸಾಕು ಅನ್ನಂಗಾಗಿದೆ. ತುಂಬ ಖರ್ಚಾಗುತ್ತೆ, ಒಂದು ಸರಿ ಹೋದರೆ ಐದೈದು ಸಾವಿರ ಆಗುತ್ತೆ. ಪರವಾಗಿಲ್ಲ, ಹೋದರೆ ಹೋಗಲಿ ಅಂತ ರೆಡಿಯಾಗಿದ್ದೀರಿ ನಾವು ಕೂಡ. ಏನು ಏನು ದುಡಿದ್ರೆ ಇದು ಸಾರಿ ಏನಿದ್ರೆ ಏನಕ್ಕೆ ಬಂತು, ಹೌದಿಲ್ಲ? ಮಕ್ಕಳಿದ್ರೇ ಒಂದು ಮನೆ ಸಂಸ ಚೆನ್ನಾಗಿ ಕಾಣೋದು. ಅದಕ್ಕೋಸ್ಕರ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ, ನಿಮ್ಮ ಬ್ಲೆಸ್ಸಿಂಗ್ ಎಲ್ಲ ಇರಬೇಕು ಅಂತ ಕೇಳ್ಕೊತಿದ್ದೀನಿ. ನಾನು ನೋಡ್ರಿ ಕೆಲಸದಿಂದ ಬಂದಾಯಿತು, ಮತ್ತು ಊಟನೂ ಮಾಡಾಯಿತು. ಮತ್ತು ನಾನು ಆಚೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಗೊತ್ತಂದ್ರೆ ಮತ್ತೆ ಮತ್ತೆ ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀನಿ. ಏನು ತೊಗೊತಿದ್ದೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತಿದ್ದೀನಿ. ಬನ್ನಿ ಎಲ್ಲಿಗೆ ಹೋಗೋಣ ಮತ್ತೆ ನಾವು. ಬನ್ನಿ ಎಲ್ಲಿಗೆ ಹೋಗ್ತೀನಿ ಅಂತ ನಿಮಗೂ ಅಲ್ಲೇ ತೋರಿಸ್ತೀನಿ ಬನ್ನಿ. ಫ್ರೀ ಸೆಕ್ಷನ್ ಒಂದು ಹದಿನೈದರಿಂದ ಇಪ್ಪತ್ತು.
Single door, single door.
Single door fridge section ನೋಡ್ರಿ ಇದು. ಹಾಂ, ಆದ್ರೆ ನೋಡ್ತೀರಿ ಯಾವುದಂತ ನೋಡಿ ತೊಗೋಬೇಕಲ್ಲ. ಇದು ಇಪ್ಪತ್ತು ಹದಿನೇಳು. ಫ್ರಿಜ್ ಯಾವ ತೊಗೋಬೇಕಂತ. ಓ, ಇದು ಚೆನ್ನಾಗಿದೆ ಫ್ರಿಜ್ಜು. ಓ, ಡಬಲ್ ಡೋರ್ ನೋಡ್ರಿ ಫ್ರಿಜ್ ಸಕ್ಕತ್ತಾಗಿದೆ. ತಗೋಬೇಕಂದ್ರೆ ತಗೋಬೇಕು ಅಷ್ಟೇ. ಡಬಲ್ ಡೋರಿಂದ ಓಹೋ, ಬಾಟ್ಲು ಫ್ರೀ ಕೊಟ್ಟವ್ರೇನು ಇದಕ್ಕೆ? ಓಕೆ. ಓ, ಇದು ಫುಲ್ಲು ನೀವು ಸಕಲ ಹೈಫೈ ಐತಿ ಇದು ಫ್ರಿಜ್ಗಳು. ಫ್ರಿಜ್ ಇದೆ ನೋಡ್ರಿ ಇದು ಕೂಡ. ವಾವ್, ಸೂಪರ್ ಆಗೈತಿ. ನಂಬರ್ ಒನ್ ಒಂದು ಫ್ರಿಜ್ ರೇಟ್ ನೋಡ್ರಿ, ಒಂದು ಲಕ್ಷದ ಎಷ್ಟೈತೆ ನೋಡಿದ್ರಿ. ಎಲ್ಲ ಫ್ರಿಜ್ ಸೆಕ್ಷನ್ ನೋಡ್ರಿ, ಎಲ್ಲ ಫ್ರಿಜ್ ಸೆಕ್ಷನ್. ಹ್ಞೂ ಫ್ರಿಜ್ ಸೆಕ್ಷನ್ ನೋಡ್ರಿ, ಯಾವ್ದು ಬೇಕಂತ ನೋಡಿ. ಐತೆ ನಮಗೊಂದು ತೊಗೊಳೋದು, ಯಾವಾಗ ತೊಗೊಂಡ್ರೆ ಗೊತ್ತಿಲ್ಲ.
ಫ್ರಿಜ್ ಸಕ್ಕತ್ತಾಗೈತೆ ನೋಡ್ರಿ. ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ ನೋಡಿ. ಏನೇನು ತೊಗೊಂಡಿದ್ದೀನಪ್ಪ ಅಂತ ನಾಳೆ ವಿಡಿಯೋಲಿ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನಾನು. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಪಾತ್ರೆ ಎಲ್ಲ ಇದೆ ನೋಡಿ, ಎಷ್ಟೊಂದು ಪಾತ್ರೆಗಳಿದೆ. ಎಲ್ಲಿಂದೆಲ್ಲ ಹಂಗೆ ಹಂಗೆ ಬಿಟ್ಟೋಗಿದ್ರೆ ಟೈಮ್ ಆಯಿತು ಅಂತೇಳಿ ನೋಡಿ, ಎಲ್ಲಿಂದೆಲ್ಲ ಹಂಗೆ ಹಿಂಗೆ ಬಿಟ್ಟೋಗಿದ್ರಿ. ಇವಾಗೆಲ್ಲ ಪಾತ್ರೆ ಇದ್ದರೆ ಎಲ್ಲ ಕ್ಲೀನ್ ಮಾಡ್ಬೇಕು, ಯಾಕಂದ್ರೆ ನಾಳೆ ಮಂಗಳವಾರ, ವಾರ ಕೂಡ ಇದೆ ನಾಳೆಗೆ. ನಾಳೆ ನಂದು ರಜೆ ಇದೆ, ಸೊ ಅಲ್ಲಿವರೆಗೂ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಎಲ್ಲನೂ. ನೋಡಿ, ಎಲ್ಲ ಪಾತ್ರೆಗಳು ಹಂಗೆ ಹಂಗೆ ಬಿಟ್ಟು ಹೋಗ್ತೀನಿ. ಎಲ್ಲ ಕೆಲಸದ ಒತ್ತಡದಿಂದ ಏನೂ ಮಾಡೋಕ್ಕಾಗಲ್ಲ. ಬೇರೆ ಅಂದ್ಕೊತೀರ ಇರೋದಿಬ್ರು ಏನೂ ಮಾಡೋಕ್ಕಾಗಲ್ಲ ಅಂತ. ತುಂಬ ಕೆಲಸ ಇರುತ್ತೆ, ಆಚೆ ಕಡೆ ಕೆಲಸ, ಹೊರಗಡೆ ಓಡಾಡೋದು ಎಲ್ಲ ಮಾಡ್ಕೊಂಬಂದು ಸಾಕಾಗಿ ಹೋಗಿರುತ್ತಲ್ಲ, ಮನೇಲಿ ಮಾಡೋಕ್ಕೆ ಬೇಜಾರಾಗುತ್ತೆ. ಸೊ ಮ ಆಚೆನೂ ಮಾಡಿ ಮನೇಲೂ ಮಾಡಂದರೆ ತುಂಬ ಕಷ್ಟ ಆಗುತ್ತೆ. ಏನೋಪ್ಪ ಹೋಗಲಿ ಮನೇಲೇ ಮಾಡ್ಕೊಂಡಿದ್ರೆ ಏನೋ ಅನ್ಸಲ್ಲ, ಡೈಲಿ ಕ್ಲೀನ್ ಮಾಡ್ಕೋಬೋದು. ಇವಾಗ ಆಚೆ ಮಾಡಿ ಮನೆ ಮಾಡೋಕೆ ನಂಗಂತೂ ನಂಗೆ ನಿಜವಾಗ್ಲೂ ಆಗಲ್ಲ, ಬಟ್ ಮಾಡಲೇಬೇಕು, ಸಮಯ ಹಂಗಿದೆ. ಮತ್ತು ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ನಾ ಮುಂದೆ ಏನೇನು ತೊಗೊತೀನಿ ಅಂತ ಅದು ಕೂಡ ನಿಮ್ಮ ಹತ್ರ ಹೇಳ್ಕೊತೀನಿ ನಾಳೆ ವಿಡಿಯೋದಲ್ಲಿ. Bye, take care, good day.